Jungle. Audio Jungle.
ಶ್ರೀನಗರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಡಾಕ್ಟರ್ ಗಂಗಾ ಹನುಮೇಗೌಡ ಹಾಗೂ ಮಹಿಳಾ ಅಧ್ಯಕ್ಷೆಯಾಗಿ ವಿಜಯ ಎಸ್ ಹಾಗೂ ಹಿಂದುಳಿದ ವರ್ಗದ ಮೀಸಲು ಸ್ಥಾನದ ಅಧ್ಯಕ್ಷರಾಗಿ ಚೆನ್ನಯ್ಯ ಅವರು ಅಧಿಕ ಮತಗಳನ್ನು ಪಡೆಯುವ ಮೂಲಕ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ರಿಟರ್ನಿಂಗ್ ಅಧಿಕಾರಿ ಲಕ್ಷ್ಮಣ ಅವರು ತಿಳಿಸಿದರು. ನಂತರ ನೂತನವಾಗಿ ಗೆದ್ದವರು ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು.
ಸಾವಿರದ ಮುನ್ನೂರ ಇಪ್ಪತ್ತೊಂದು ಮತಗಳನ್ನ ಗಳಿಸಿದ್ದಾರೆ. ಡಿಎಂ ಸಾಮಾನ್ಯ ಸ್ಥಾನಕ್ಕೆ ಸ್ಪರ್ಧಿಸಿದ್ರು. ಸಾವಿರದ ಮುನ್ನೂರ ಐವತ್ತೆಂಟು ಮತಗಳನ್ನ ಗಳಿಸಿದ್ದಾರೆ. ಸಾವಿರದ ಮುನ್ನೂರ ನಲವತ್ತೆಂಟು ಮತಗಳನ್ನ ಗಳಿಸಿದ್ದಾರೆ. ದೇವರಾಜ್ ಎವಿ ಸಾಮಾನ್ಯ ಸ್ಥಾನಕ್ಕೆ ಸ್ಪರ್ಧಿಸಿದ್ರು. ಸಾವಿರದ ಮುನ್ನೂರ ಹದಿನೈದು ಮತಗಳನ್ನ ಗಳಿಸಿದ್ದಾರೆ.
ಸ್ನೇಹ ಅಂತ, ಶ್ರೀನಗರ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ, ಶ್ರೀನಗರ, ಬೆಂಗಳೂರು ಇದರ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ. ಈ ಸಂಘವನ್ನು ಎರಡು ಸಾವಿರದ ಇಸ್ವಿ ಜೂನ್ನಲ್ಲಿ ಸ್ಥಾಪನೆ ಮಾಡಲಾಯಿತು. ಅಂದು ಎರಡು ಸಾವಿರ ಸದಸ್ಯರನ್ನು ಹೊಂದಿದ್ದು, ಆ ಆ ದಿನದಿಂದ ಸರ್ಕಾರದಿಂದ ಆ- ಆ ದಿನದಂದು ಸರ್ಕಾರದಿಂದ ಮಂಜೂರಾತಿ ಪಡೆದು ಸಂಘವನ್ನು ಸುಸೂತ್ರವಾಗಿ ನಡೆಸ್ಕೊಂಡು ಬಂದಿದೆ. ಇವತ್ತು ಸುಮಾರು ಅರುವತ್ತು ಕೋಟಿ ದುಡಿಯುವ ಬಂಡವಾಳವನ್ನು ಹೊಂದಿದೆ. ಸುಮಾರು ಸದಸ್ಯರುಗಳಿಗೆ ಮೂವತ್ತೈದು ಕೋಟಿವರೆಗೂ ವಿವಿಧ ಸಾಲಗಳನ್ನು ಹಂಚಿಕೆ ಮಾಡಿದೆ. ಸದಸ್ಯರಿಗೆ ಸದಸ್ಯ ಸದಸ್ಯರಿಂದ ಪಡೆಯತಕ್ಕಂಥ ಠೇವಣಿ ಹಣಕ್ಕೂ ಸಹ ಆ, ಹೆಚ್ಚಿನ ಬಡ್ಡಿ ಕೊಟ್ಟು ಸದಸ್ಯರ ಅನುಕೂಲಕ್ಕಾಗಿ ಈ ಸಂಘ ದುಡಿತಾ ಇದೆ. ನಮ್ಮ ಇಲ್ಲಿ ಆಡಳಿತ ಮಂಡಳಿ ಸದಸ್ಯರು ಏನು ಈಗ ಆಯ್ಕೆಯಾಗಿದ್ದಾರೆ, ಉತ್ತಮವಾದ ಒಂದು ನಡವಳಿಕೆ ಉಳ್ಳವಂಥವರು, ಸಂಸ್ಥೆಗೆ ಆ, ತನ್ ತನು ಮನ ತ್ಯಜಿಸಿ ಕೆಲಸ ಮಾಡ್ತಕ್ಕಂಥ ಸದಸ್ಯರಾಗಿದ್ದಾರೆ. ಇವರಿಂದ ಈ ಸಂಸ್ಥೆ ಇನ್ನೂ ಉತ್ತಮವಾಗಿ ಬೆಳೀತದೆ ಅಂತಕ್ಕಂಥದ್ದು ನನ್ನ ಉದ್ದೇಶ. ಈ ಎಲ್ಲ ಆ, ಸದಸ್ಯರುಗಳಿಗೆ ಏನು ಎಷ್ಟು ದಿನ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ರು, ಇನ್ನೂ ಹೆಚ್ಚಿನ ವಿಶ್ವಾಸ ಬರುವ ಥರ ನಾವೆಲ್ಲ ಇನ್ನೂ ಹೆಚ್ಚು ದುಡಿದು ಇನ್ನೂ ಸ ಒಳ್ಳೆ ಉತ್ತಮವಾದ ಸ್ಥಾನಕ್ಕೆ ತಗೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ, ಮತ ನೀಡಿದ ಎಲ್ಲ ಮತ ಬಾಂಧವರಿಗೂ ಸರ್ ನಾನು ಸ- ಮತ್ತು ಸಿಬ್ಬಂದಿಗಳು, ಸಿಬ್ಬಂದಿ ವರ್ಗದವರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ಅಭಿನಂದಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಡೈರೆಕ್ಟರ್ ಆಗಿದ್ದೆ. ಈಗ ಪ್ರೆಸೆಂಟ್ ಅಡ್ವೈಸರ್, ಲೀಗಲ್ ಅಡ್ವೈಸರ್ ಆಗಿದ್ದೆ. ಈ ಸಂಸ್ಥೆ ಸ್ಥಾಪನೆ ಮಾಡಿದಾಗಿಂದ ನಾನು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ.
ಈ ಸಂಸ್ಥೆ ಭಾಳ ಕಷ್ಟದಿಂದ ಕಷ್ಟಪಟ್ಟು ಡೆವಲಪ್ ಮಾಡಿದ್ದೀವಿ. ಮುಂದಕ್ಕೂ ಅದೇ ಮಾಡಿ ಮಾಡ್ತೀವಿ ಅಂತ ಎಲ್ಲ ಭರವಸೆ ಕೊಡ್ತಾ, ಯಾರಿಗೂ ಯಾವ ರೀತಿ ತೊಂದರೆನೂ ಇಲ್ಲ. ಎಲ್ಲರೂ ನಮ್ಮ ಸಂಸ್ಥೆಯಲ್ಲಿ ಎಲ್ಲರಿಗೂ ಅನುಕೂಲಗಳು ಎಲ್ಲ ರೀತಿ ಇದೆ. ಒಳ್ಳೆಯ ಪ್ರಾಪರ್ಟೀಸು ಮಾಡಿದ್ದೀವಿ ನಾವು, ಭದ್ರತೆ ಮಾಡಿದ್ದೀವಿ. ಅದರಿಂದ ನಮ್ಮ ಸಂಸ್ಥೆ ಮುಂದಕ್ಕೂ ಚೆನ್ನಾಗಿ ಆಗತ್ತೆ, ಮಾಡ್ತೀವಿ. We will do our level best upgrade the society to upper level. And also ನಮ್ಮ ಇದರಲ್ಲಿ ಇವತ್ತು ಎಲ್ಲ ಸದಸ್ಯರಾಗಲಿ, ಮೆಂಬರ್ಸ್ ಆಗಲಿ, ಎಂಪ್ಲಾಯೀಸ್ ಆಗಲಿ, ಎಲ್ಲ ಕೋಆಪರೇಷನ್ ಎಲೆಕ್ಷನಲ್ಲಿ ಎಲ್ಲ ಟೋಟಲ್ ಮೆಜಾರಿಟಿಯಲ್ಲಿ ಎಲ್ಲ ಕಂಪ್ಲೀಟ್, ಎಲ್ಲ ಸಿಂಡಿಕೇಟ್ ಕಂಪ್ಲೀಟ್ ಎಲ್ಲ ಬಂದಿದ್ದೀವಿ. Ten percent will do our level best. Thank you.
Hanumegowda ಅಂತ. ನಾನು ಇಪ್ಪತ್ತೈದು ವರ್ಷದ ಫೌಂಡರ್ ಆಫ್ ಡೈರೆಕ್ಟರ್ ಸೊಸೈಟಿಗೆ. ನಾವು ನಮ್ಮ ಟೀಮ್ ಏನಿದೆ, ಇಪ್ಪತ್ತೈದು ವರ್ಷ ನಾವು ಟೀಮ್ ಒಟ್ಟಿಗೆ ಇದ್ದೀವಿ. ಏನು ಯಾವುದೇ ಡಿಸ್ಪ್ಯೂಟ್ ಇಲ್ಲ. ಇಬ್ಬರು ಎಲ್ಲ ಒಟ್ಟಿಗೆ ಚೆನ್ನಾಗಿ ಅನ್ಯೋನ್ಯವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಅನ್ಯೋನ್ಯತೆ ಎಲ್ಲ ನಾವು ಸಂಸ್ಥೆ ಎಷ್ಟು ಚೆನ್ನಾಗಿ ಬೆಳೆದಿದ್ದೀವಿ, ಚೆನ್ನಾಗಿ ಬರ್ತಾ ಇದ್ದೀವಿ. ಇವತ್ತಿನ ದಿವಸ ಏನು ಗೆಲ್ಲಕ್ಕೆ ನಮ್ಮ ಏನು ಸದಸ್ಯರಿದ್ದಾರೆ, ಆ ಸದಸ್ಯರೇ ಮೇನ್ ಕಾರಣ. ನಮ್ಗೆ ಮಾತಿಗೆ ಗೌರವ ಕೊಟ್ಟು, ನಾವು ಮಾಡೋ ಕೆಲಸಕ್ಕೆ ಗೌರವ ಕೊಟ್ಟು ನಮ್ಮನ್ನೆಲ್ಲ ಗೆಲ್ಸಿದ್ರು ಇವತ್ತು. ಅದಕ್ಕೆ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ.
ಸಾವಿರನೇ ಇಸ್ವಿನಲ್ಲಿ ನಾವು ಮತ್ತು ಸ್ನೇಹಿತರೆಲ್ಲ ಸೇರಿ ಸಂಸ್ಥೆ ಪ್ರಾರಂಭ ಮಾಡಿದ್ವಿ. ಅಂದಿನಿಂದನೂ ಸಂಸ್ಥೆ ಉತ್ತಮವಾಗಿ ನಡೀತಾ ಇದೆ. ಈಗಾಗಲೇ ನೀವು ತಮಗೆಲ್ಲ ಗೊತ್ತಿರೋ ಹಾಗೆ ಎರಡು ಪ್ರಾಪರ್ಟಿ ಮಾಡಿದ್ದೀವಿ. ಒಂದು ಸ್ವಂತ ಕಟ್ಟಡ ಮತ್ತು ವಿಶ್ವೇಶ್ವರ ಲೇಔಟ್ನಲ್ಲಿ ಒಂದು ಮೂರು ಸಾವಿರ ಅಡಿ ಅಳತೆ ಒಂದು ಒಳ್ಳೆ ಕಮರ್ಷಿಯಲ್ ಜಾಗ ಕೂಡ ಮಾಡಿದ್ದೀವಿ. ಮತ್ತು ಇವತ್ತು ಸ- ಚುನಾವಣೆ ನಡೆದು ನಮ್ಮ ಇಡೀ ಆಡಳಿತ ಮಂಡಳಿನ ಅತ್ಯುನ್ನತ, ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿರೋದಕ್ಕೋಸ್ಕರ ನಮ್ಮ ಸದಸ್ಯರಿಗೆ ಮತ್ತು ಎಲ್ಲ ಸ್ನೇಹಿತರುಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೆ ಈ ಈ ಐದು ವರ್ಷ ನಮ್ಗೆ ಏನು ಅವಕಾಶ ಕೊಟ್ಟಿದ್ದಾರೆ, ಬೆಂಗಳೂರು ದಕ್ಷಿಣದಲ್ಲಿ ಪ್ರತಿಷ್ಠಿತ ಸಂಘವಾಗಿ ಬೆಳೆಸೋದಕ್ಕೆ ನಾವು ಸಂಪೂರ್ಣವಾಗಿ ದುಡಿತೀವಿ ಅಂತೇಳಿ ಮಾತು.
ಲಾಸ್ಟ್ ಟರ್ಮಿಗೆ ನಾನು ಅಧ್ಯಕ್ಷೆ ಆಗಿದೆ. ಈ ಎಲ್ಲ ಸಹಕಾರದಿಂದ ನಾನು ಮಹಿಳೆ ಅಧ್ಯಕ್ಷ ಆಯ್ಕೆ ಮಾಡಿದ್ದು. ನಾವು ಸಂಸ್ಥೆ ಸ್ಥಾಪನೆ ಮಾಡೋದ್ರಿಂದ ಎರಡು ಸಾವಿರದ ಇಸ್ವಿಯಿಂದ ಇವತ್ತಿನವರೆಗೂ ಕಂಟಿನ್ಯೂಸ್ ಆಗಿ ನಾವು ಬರ್ತಾನೆ ಇದ್ದೀವಿ. ನಾವು ನಮ್ಮ ಟೀಮ್ಗೆ ತುಂಬ ಧನ್ಯವಾದ ಹೇಳ್ತೀವಿ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಧನ್ಯವಾದ ಹೇಳ್ತೀವಿ. ಇದೇ ಥರನೇ ಮುಂದಕ್ಕೂ ನಾನು ಸಹಕಾರ ಕೊಟ್ಟು ನಮ್ಮ ಸಂಸ್ಥೆನ ಅಭಿವೃದ್ಧಿ ಪಡೋಕ್ಕೆ ಪ್ರಯತ್ನ ಪಡ್ತೀವಿ. ಎಲ್ಲ ನಮ್ಮ ಆಡಳಿತ ಮಂಡಳಿಯವರು, ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ಧನ್ಯವಾದ ಹೇಳ್ತಾ ಇದ್ದೀವಿ.
ದಲ್ಲಿ ನಾನು ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತು ಏನು ನಮ್ಮ ಹಿರಿಯರು ಹೇಳಿದ್ದಾರೆ, ಎರಡು ಸಾವಿರದ ಇಸ್ವಿನಲ್ಲಿ ಈ ಸಂಸ್ಥೆ ಸ್ಟಾರ್ಟ್ ಆಗಿ ಇದುವರೆಗೂ ಉತ್ತಮ ಸ್ಥಾನದಲ್ಲಿ ನಡೀತಾ ಬಂದಿದೆ. ನಮ್ಮ ಭಾಗದ, ಬೆಂಗಳೂರಿನ ಭಾಗದಲ್ಲಿರ್ತಕ್ಕಂಥ ಜನಗಳಿಗೆ, ಸದಸ್ಯರಿಗೆ ಉತ್ತಮವಾದ ಸೇವೆಯನ್ನು ಕೊಟ್ಟಿದ್ದೀವಿ. ಸಾಲ ಸೌಲಭ್ಯ ಕೊಟ್ಟಿದ್ದೀವಿ, ವಾಹನ ಸಾಲ ಕೊಟ್ಟಿದ್ದೀವಿ, ಇತರೆ ಸಾಲ ಸೌಲಭ್ಯಗಳನ್ನು ಮಾಡಿದ್ದೀವಿ. ಅವರು ಕೂಡ ಸಹಕರಿಸಿದ್ದಾರೆ. ಇದೇ ರೀತಿ ನಮ್ಮ ಸಂಸ್ಥೆ ಯಥೇಚ್ಛವಾಗಿ ಉತ್ತಮ ರೀತಿಯಲ್ಲಿ ಬೆಳೀತಾ ಇದೆ. ಹಾಗೆ ಬೆಳೆಸ್ಕೊಂಡು ಹೋಗ್ಬೇಕಂತೇಳಿ ಏನು ನಮ್ಮ ಈ ಸಿಂಡಿಕೇಟ್ ತಂಡ ಈ ದಿನ ಚುನಾವಣೆಯನ್ನು ಎದುರಿಸಿದೆ. ಈ ಚುನಾವಣೆಯಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ. ಅದೇ ರೀತಿ ನನ್ನ ಮೊದಲನೇ ಗುರುತು ಜೋಡಿ ತೆಂಗಿನ ಮರ. ತೆಂಗಿನ ಮರದ ಎತ್ತರಕ್ಕೆ ಈ ನಮ್ಮ ಸಂಸ್ಥೆಯನ್ನು ಬೆಳೆಸಬೇಕು ಅಂತ ಹೇಳಿ ನಾನು ಪಣ ತೊಟ್ಟಿದ್ದೇನೆ.